ಶುಭೋದಯ, ಸ್ವಾಗತ ನಿಮಗೆಲ್ಲರಿಗೂ, ಸ್ವಾಗತ ಸುಸ್ವಾಗತ. ಕಲೆ ಮತ್ತು ವಿಜ್ಞಾನ ಶಾಲೆ ಗೋಪನಹಳ್ಳಿ, ಗೋಪನಹಳ್ಳಿ ನೌಕರರ ಸಂಘದ ಪರವಾಗಿ ವಿಶೇಷ ತರಗತಿಗಳನ್ನು ನಾವು ಈ ದಿನದಲ್ಲಿ ತಗೊಳ್ತಾ ಇದ್ದೀವಿ. ಸ್ನೇಹಿತರೆ, ಕೋವಿಡ್ ನೈನ್ಟೀನಿಂದಾಗಿ ಶಾಲೆಗಳೆಲ್ಲ ಮುಚ್ಚಿದ್ದಾವೆ. ಅದರಿಂದ ವಿದ್ಯಾರ್ಥಿಗಳು ಶಿಕ್ಷಣ ದಿನ ದಿನ ನಮಗೆ ಹದಗೆಡ್ತಾ ಇದೆ. B V S M academy ಗ್ರಾಮೀಣ ಕರ್ನಾಟಕದ ಸಮಸ್ಯೆಗಳನ್ನು ಹಳ್ಳಿಗೆ ಸ್ಪಷ್ಟವಾಗಿ ಪರಿಹರಿಸಲು ಯೋಜಿಸುತ್ತಿದೆ. ಪಾಲ್ಗೊಳ್ಳಿ, ಪೂರ್ಣ ಹೃದಯದಿಂದ ಬನ್ನಿ, ಬೆಲ್ ಬಟನನ್ನು ಒತ್ತಿ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ಸಸ್ಯ ವಿಜ್ಞಾನ ಅಥವಾ ಸಸ್ಯಶಾಸ್ತ್ರದಲ್ಲಿ ನಾವು ಅನೇಕ ವಿಷಯಗಳನ್ನು ತಿಳ್ಕೋಬೇಕಾಗ್ತದೆ. ಸಸ್ಯಗಳ ಸಾಮ್ರಾಜ್ಯ. ನೀವು ಒಮ್ಮೆ ಸಸ್ಯಗಳ ಸಾಮ್ರಾಜ್ಯದ ಕಡೆಗೆ ನಿಮ್ಮ ಗಮನವನ್ನು ಹರಿಸಿದರೆ ಎಷ್ಟು ತರಹದ, ಈಗ ನೋಡಿ ನಾವು ತಿಳಿದ ಹಾಗೆ ಈಗ ಉದಾ ಉದಾಹರಣೆಗೆ ಸೆಕೆಂಡ್ರಿ ಸ್ಕೂಲ್ಸ್ ಆಫ್ ಎಜುಕೇಷನ್, ಸಾಮಾನ್ಯವಾಗಿ ಪ್ರೈಮರಿ ಮತ್ತು ಮಿಡ್ಲ್ ಸ್ಕೂಲು, ಹೈಸ್ಕೂಲುಗಳಲ್ಲಿ ನಾವು ಸಸ್ಯಗಳ ಬಗ್ಗೆ ನಾವು ವಿಶೇಷವಾಗಿ ತಿಳ್ಕೊಂಡಿರ್ತಿದ್ವಿ. ಆಮೇಲೆ ಹರ್ಬ್ಸು, ಶರ್ಬ್ಸು, ಟ್ರೀಸ್ ಅಂತ ಮುಖ್ಯವಾಗಿ ಹರ್ಬ್ಸು ಮೂಲಿಕೆಗಳು, ಗಂಟಿಕೆಗಳು, ಮರಗಳು ಅಂಥೇಳಿ. ಅಂದರೆ ಈಗ ಸಸ್ಯ ಸಾಮ್ರಾಜ್ಯದ ಒಂದು ವಿಸ್ತರಣೆಯನ್ನು ನಾವು ನೋಡಿದಾಗ ಹೆಚ್ಚಿನ ವಿಷಯಗಳನ್ನು ನಾವು ತಿಳ್ಕೋಬೇಕಾಗ್ತದೆ. ಅದರ ಬಗ್ಗೆ ವಿಶೇಷವಾಗಿ ನಾವು ತಿಳ್ಕೋಬೇಕಾಗ್ತದೆ. ನಾನು ಈ ಒಂದು ಸಸ್ಯಗಳ ಸಾಮ್ರಾಜ್ಯ ಯಾವ ರೀತಿ ವಿಜ್ಞಾನದಲ್ಲಿ ನಾವು ತಿಳ್ಕೋಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ನಾವು ಹೀಗೆ ನೋಡಿ, ಸಸ್ಯಗಳ ಸಾಮ್ರಾಜ್ಯ ಇದನ್ನು ನಾವು ಎರಡು ಮುಖ್ಯ ಭಾಗಗಳನ್ನಾಗಿ ಮಾಡಿದ್ದೀವಿ. ಸಸ್ಯಗಳ ಸಾಮ್ರಾಜ್ಯವನ್ನು ಬಹುಮುಖ್ಯವಾದ ಎರಡು ಭಾಗಗಳನ್ನು ಮಾಡಿದ್ದೀವಿ. ಒಂದು ಬೀಜರಹಿತ ಸಸ್ಯಗಳು. ಬೀಜರಹಿತ ಸಸ್ಯಗಳು ಅಲ್ಲೇ ಇವನ ಬೀಜ ಇಲ್ಲದೆ ಅದನ್ನ ಹೆಂಗಪ್ಪ ಹುಟ್ಟುತ್ತೆ ನೋಡಿ, ಅದು ಸಸ್ಯ ಸಾಮ್ರಾಜ್ಯದ ವಿಶೇಷತೆ, ಸಸ್ಯ ಸಾಮ್ರಾಜ್ಯದ ಒಂದು ಗುಟ್ಟು, ಸೀಕ್ರೆಟ್ ಆಫ್ ಪ್ಲಾಂಟ್ಸ್ ಲೈಫ್. ನೋಡಿ, ಬೀಜರಹಿತ ಸಸ್ಯಗಳು ಮತ್ತು ಬೀಜ ಸಹಿತ ಸಸ್ಯಗಳು. ಬೀಜ ರಹಿತ, ಬೀಜ ಸಹಿತ, ಅವನ್ನ ಆಂಗ್ಲ ಭಾಷೆಯಲ್ಲಿ ಕ್ರಿಪ್ಟೋಗಾಮ್ಸ್ ಅಂತ ಕರಿತೀವಿ. ಫೆನೋಗ್ರಾ ಫೆನರೋಗ್ರಾಮ್ಸ್ ಅಂತಂದರೆ ಬೀಜ ಸಹಿತ, ಫೆನೆರೋಗಾಮ್ಸ್ ಅಂದರೆ ಬೀಜಗಳನ್ನು ಹಾಕೋದು ಅಥವಾ ಬೀಜಗಳನ್ನು ಬೀಜ ಸಹಿತ ಇರ್ತಕ್ಕಂಥ ಸಸ್ಯಗಳು. ಕ್ರಿಪ್ಟೋಗಾಮ್ಸ್ ಅಂತಂದರೆ ಬೀಜರಹಿತ ಸಸ್ಯಗಳು. ಲೇವಿನಿಯಾ ನೋಡ್ಕೊಳ್ಳೋ ಚೆನ್ನಾಗಿದೆ ನಲೆ. ಈಗ ನೆಕ್ಸ್ಟು ಈ ಬೀಜರಹಿತ ಸಸ್ಯಗಳು ಮತ್ತೆ ನಾವು ಎಷ್ಟು ಭಾಗಗಳನ್ನಾಗಿ ಮಾಡಿದ್ದೀವಿ? ಒಂದು, ಎರಡು, ಮೂರು ಭಾಗಗಳನ್ನಾಗಿ ಮಾಡಿದ್ದೀವಿ. ನೋಡಿ, ಬೀಜರಹಿತ ಸಸ್ಯಗಳು ಶೈವಲಗಳು, ಹಾವಸೆ ಸಸ್ಯಗಳು, ಪುಚ್ಛ ಸಸ್ಯಗಳು. ನೋಡಿ, ಶೈವಲಗಳು, ಹಾವಸೆ ಸಸ್ಯಗಳು ಮತ್ತು ಪುಚ್ಛ ಸಸ್ಯಗಳು. ಇವು ಮತ್ತೆ ಶೈವಲಗಳನ್ನು ನಾವು ಎರಡು ಭಾಗಗಳನ್ನಾಗಿ ಮತ್ತೆ ವಿಂಗಡಿಸಲಾಗಿದೆ. ಶೈವಲಗಳಲ್ಲಿ ಆಲ್ಗೆ, ಉದಾಹರಣೆಗೆ ಕ್ಲಮೈಡೋಮೊನಸ್ ಅಂತ. ಮತ್ತೆ ಶೈವಲಗಳಲ್ಲಿ ಮತ್ತೊಂದು ಭಾಗ ಶಿಲೀಂಧ್ರಗಳು, ಉದಾಹರಣೆ ಅಣಬೆ. ಇದು ಗೊತ್ತಿರ್ತಕ್ಕಂಥ ವಿಷಯ, ಅಣಬೆ ನೀವೆಲ್ಲ ನೋಡಿರ್ತೀರ. ಮತ್ತೆ ನೋಡಿ, ಈ ಫೆನರೋಗಾಮ್ಸ್ ಬೀಜ ಸಹಿತ, ಬೀಜ ಇರ್ತಕ್ಕಂಥವು, ಬೀಜಗಳಿಂದ ಕೂಡಿರ್ತ, ಬೀಜಗಳನ್ನು ಹಾಕಿದರೆ ಬೀಜಗಳು ನೋಡಿ ಬೀಜ ಸಹಿತ ಅಂತ ಅದು ಅದು ಅವನ್ನ ಎರಡು ಭಾಗಗಳನ್ನಾಗಿ ಮಾಡಿದ್ದೀವಿ. ಒಂದು ಅನಾವೃತ ಬೀಜ ಸಸ್ಯಗಳು, ಒಂದು ಆವೃತ ಬೀಜ ಸಸ್ಯಗಳು. ಅಂದರೆ ಬೀಜ ಆವೃತವಾಗಿಲ್ಲದ ಸಸ್ಯಗಳು. ಏನಿದು ಆವೃತ ಅಂದರೆ ಏನು? ಅದು ಆವೃತ ಅಂತಂದರೆ ಅಲ್ಲಿ ಇರ್ತಕ್ಕಂಥದ್ದು, ಬೀಜ ಆವೃತವಾಗಿಲ್ಲದ ಅಂದರೆ ಬೀಜಗಳಿಲ್ಲದಲೇ ಹಾಗೆ ಹುಟ್ಟುಬಿಡ್ತದೆ ಅದು. ಅದು ಈಗ ಉದಾಹರಣೆಗೆ ನಾವು ಹೊಲದ ಹೊಲಗಳಲ್ಲಿ ಅನೇಕ ಥರದ ವೀಡ್ಸ್ ಇರ್ತವೆ. ಅಂದರೆ ಇವಿರ್ತಾವಲ್ಲ ಏನ್ರ ಏನದು ಎದ್ವಾ ತದ್ವಾ ಬೆಳಿತಾವಲ್ಲಪ್ಪ, ಕಳೆ ಕಳೆ ಅಂತೀವಲ್ಲೋ, ಆ ಕಳೆ ಆ ಕಳೆ ಟೈಪ್ ಇರ್ತದೆ. ಕಳೆ ಅಂದರೆ ಊಹೆ ಮಾಡ್ಕೊಳ್ಳಿ. ಈಗ ಅನಾವೃತ ಬೀಜ ಸಸ್ಯಗಳು, ಬೀಜ ಆವೃತವಾಗಿಲ್ಲದ ಸಸ್ಯಗಳು, ಮತ್ತು ಆವೃತ ಬೀಜ ಸಸ್ಯಗಳು, ಬೀಜ ಆವೃತವಾಗಿರುವ ಸಸ್ಯಗಳಂತಕ್ಕಂಥ ಎರಡು ಮುಖ್ಯ ಭಾಗಗಳನ್ನು ನಾವು ಫೆನರೋಗಾಮ್ಸ್ನಲ್ಲಿ ನೋಡ್ತೀವಿ. ಮತ್ತು ಅನಾವೃತ ಬೀಜ ಸಸ್ಯಗಳಲ್ಲಿ ಉದಾಹರಣೆ ಸೈಕಾಸ್, ಈ ತರಹದ ಸಸ್ಯಗಳನ್ನು ನೀವು ನೋಡಿರ್ತೀರಿ. ಆನಂತರ ಆವೃತ ಬೀಜ ಸಸ್ಯಗಳಲ್ಲಿ ಬೀಜ ಆವೃತವಾಗಿರುವ ಸಸ್ಯಗಳನ್ನು ಮತ್ತೆ ನಾವು ಎರಡು ಭಾಗಗಳನ್ನಾಗಿ ಮಾಡಿದ್ದೀವಿ, ದ್ವಿದಳ ಸಸ್ಯಗಳು, ಏಕದಳ ಸಸ್ಯಗಳು. ನೋಡಿ, ಏಕದಳ ಸಸ್ಯಗಳು ಯಾವಪ್ಪ ಏಕದ ಸಸ್ಯ ಏಕದಳ ಸಸ್ಯಗಳು ಅಂತಂದರೆ ತೆಂಗಿನ ಮರ ಏಕದಳ ಸಸ್ಯ, ಜ್ಞಾಪಕ ಇಟ್ಕೊಳ್ಳಿ ಚೆನ್ನಾಗಿ. ಏಕದಳ ಸಸ್ಯ ಉದಾಹರಣೆ ತೆಂಗಿನ ಮರ. ದ್ವಿದಳ ಸಸ್ಯ ಮಾವಿನ ಮರ. ಈ ಮೊನೊಕೊಟಿಲಿಡನ್ಸ್, ಈ then ಡೈಕಾಟಿಲಿಡನ್ಸ್ ಅಂತ ಹೇಳ್ತೀವಿ ಆಂಗ್ಲ ಭಾಷೆಯಲ್ಲಿ. ಇದು ಇವು ನಮಗೆ ಬಹಳ ಮುಖ್ಯವಾದ ಭಾಗಗಳು ಸಸ್ಯ ಸಾಮ್ರಾಜ್ಯದಲ್ಲಿ. ಈ ದ್ವಿದಳ ಏಕದಳ ಸಸ್ಯಗಳು ಮತ್ತು ದ್ವಿದಳ ಸಸ್ಯಗಳು ಹೆಚ್ಚಿನದಾಗಿ ಓದ್ಕೋಬೇಕಾಗ್ತದೆ ಸ್ನೇಹಿತರೆ. ನೋಡಿ, ಇವಾಗ ಏಕದಳ ಸಸ್ಯಗಳು ಹೇಗೆ ಪ್ರಸ್ತುತ ಮಾನೋಕಾಟಿಲಿಡನ್ಸು ಡೈಕಾಟಿಲಿಡನ್ಸು ಅಂತ ನಾವೇನು ಹೇಳ್ತೀವಿ. ಈಗ ನೋಡಿ, ಉದಾಹರಣೆಗೆ ಈ ಬೀಜ, ಇದು ಬೀಜಾಂಕುರ ಆಗ್ತದೆ ನೋಡಿ, ಇದು ಇದು ದ್ವಿದಳ ಸಸ್ಯ. ಇಲ್ಲಿ ಜರ್ಮಿನೇಟಿಂಗ್ ಸೀಡ್ಸು, ಬೀಜಗಳ ರಚನೆ ಮತ್ತು ಕಾರ್ಯ, ಕಾಟಿಲಿಡನ್ಗಳು. ನೋಡಿ, ಫಸ್ಟು ಈ ಬೀಜಾಂಕುರ ಆಗುತ್ತೆ. ಈ ಬೀಜದಲ್ಲಿ ಪೋಲನ್ನು, ಸಿ ಸ್ಟಿಗ್ಮ, then stamen ಅಂತ ಹೇಳ್ತೀವಿ. ಇವೆಲ್ಲ ಪುಷ್ಪ, ಪುಷ್ಪದಲ್ಲಿ ಇದು ಓವರಿ, ಪೋಲನ್ ಟ್ಯೂಬು ಇವೆಲ್ಲ. ಈ ಬೀಜ ನೋಡಿ, ಇದು ಬೀಜ. ಈ ಬೀಜ ಅಂಕುರ ಹಿಂಗಾಗುತ್ತೆ ಬೀಜ ಹಾಕಿದಾಗ. ಈ ಬೀಜ ಹಾಕಿದಾಗ ಈಗ ಹುಟ್ಟಿ ಹೀಗೆ ಬೆಳೆದು ಸೀಡ್ ಫ್ರೂಟ್ ಆಗುತ್ತೆ, ಜರ್ಮಿನೇಟಿಂಗ್ ಸೀಡ್ ಆಗುತ್ತೆ. ಇದು ಡೈಕಾಟಿಲಿಡನಲ್ಲಿ, ಮಾನೋಕಾಟಿಲಿಡನಲ್ಲೂ ಇದು ನಡೀತದೆ. ಇದು ಇದು ಮಾ ಡೈಕಾಟಿಲಿಡನ, ಇದು ಡೈಕಾಟಿಲಿಡನ್ನು ಮಾನೋಕಾಟಿಲಿಡನ್ ಎರಡೂ ಸಹ ಬೀಜಾಂಕುರ ಆಗ್ತವೆ, ಅಲ್ಲಿ ಜರ್ಮಿನೇಟಿಂಗ್ ಆಗುತ್ತೆ. ಮೊಳಕೆ ಬೀಜವನ್ನು ಹೊಂದಿರುವ ಸಸ್ಯಗಳಿಂದ ಭ್ರೂಣದ ಎಲೆ ಒಂದು ಅಥವಾ ಹೆಚ್ಚಿನವು ಎಂದು ವ್ಯಾಖ್ಯಾನಿಸಲಾಗಿದೆ. ಒಂದಿದ್ರೆ ಅದು ಏಕದಳ ಸಸ್ಯ, ಎರಡಿದ್ರೆ ದ್ವಿದಳ ಸಸ್ಯ. ಏಕ ಒಂದು, ದ್ವಿ ಅಂದರೆ ಎರಡು. ವಿನಯ, ಅರ್ಥ ಆಯ್ತೇನೋ? ಬೀಜಗಳ ರಚನೆ ಮತ್ತು ಕಾರ್ಯ. ಕಾಟಿಲೆಡನ್ಗಳು ಮೊದಲ ಬೀಜದ ಎಲೆಗಳಾಗಿ ಕಾರ್ಯನಿರ್ವಹಿಸುವ ಆಹಾರ ಶೇಖರಣಾ ಅಂಗಗಳು. ಒಂದು ಕಾಟಿಲೆಡನ್ ಒಂದು ಸಸ್ಯದ ಬೀಜದೊಳಗಿನ ಭ್ರೂಣದ ಮಹತ್ವದ ಭಾಗವಾಗಿದೆ. ಮಾನೋಕಾಟಿಲೆಡನ್ ಯಾವುದೇ ಕಾಟಿಲೆಡನ್ ಆಗಿರಲಿ, ಅದು ಮಾನೋಕಾಟಿಲೆಡನ್ನು ಏಕದಳ ಆಗಿರ್ಬೋದು ಅಥವಾ ದ್ವಿದಳ ಆಗಿರ್ಬೋದು, ಅವೆರಡೂ ಸಹ ಈ ಬೀಜ ರಚನೆಯಲ್ಲಿ ನಾವು ಕಾರ್ಯನಿರ್ವಹಿಸುವ ಆಹಾರ ಶೇಖರಣಾ ಅಂಗ ಆಗಿರುತ್ತೆ. ಆಹಾರ ಶೇಖರಣಾ ಅಂಗ ಇದು ತುಂಬ ಮುಖ್ಯವಾದದ್ದು. ಮತ್ತು ಈ ಬೀಜವನ್ನು ಹೊಂದಿರುವ ಸಸ್ಯಗಳನ್ನ ಭ್ರೂಣದ ಎಲೆ, ಅಲ್ಲಿ ಅದರೊಳಗೆ ಭ್ರೂಣದ ಎಲೆ ಮತ್ತು ಹೆಚ್ಚಿನವು ಎಂದು ವ್ಯಾಖ್ಯಾನಿಸಲಾಗಿದೆ. ಮೊಳಕೆಯೊಡೆಯುವ ಬೀಜದಿಂದ ಮೊದಲು ಕಾಣಿಸಿಕೊಳ್ತವೆ. ಮೊಳಕೆಯೊಡೆಯುವ ಬೀಜ ಯಾವುವು? ಈ ಅವರೆ ಬೀಜ ಮತ್ತು ಮತ್ತು ಬೀನ್ಸ್, ದ್ವಿದಳ ಸಸ್ಯಗಳು ಎಲ್ಲವೂ ಸಹ, ದ್ವಿದಳ ಸಸ್ಯಗಳು ಎಲ್ಲವೂ ಸಹ ಮೊಳಕೆ ಹೊಡಿತವೆ. ಏಕದಳ ಸಸ್ಯ ಏಕದಳ ಸಸ್ಯಗಳು ಮೊಳಕೆ ಹೊಡಿತವೆ ಮತ್ತು ದ್ವಿದಳ ಸಸ್ಯವೂ ಮೊಳಕೆ ಹೊಡಿತವೆ. ನಾವು ಏಕದಳ ಸಸ್ಯದಲ್ಲಿ ಮೊಳಕೆಯನ್ನು ನಾವು ನೋಡ್ತೇವೆ. ಮುಂದಿನ ತರಗತಿಯಲ್ಲಿ ನಾವು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ಒಂದು ಪ್ರಸ್ತುತ ಕಾಟಿಲೆಡನ್ಗಳ ಸಂಖ್ಯೆ ಸಸ್ಯ ವಿಜ್ಞಾನಿಗಳು ಬಳಸುವ ಒಂದು ಲಕ್ಷಣವಾಗಿದೆ. ಹೂ ಬಿಡುವ ಸಸ್ಯಗಳು ನಾವು ವರ್ಗೀ ಈ ವರ್ಗೀಕರಣ ಟ್ಯಾಕ್ಸಾನಮಿ ಅಂತೀವಿ ಆಂಗ್ಲ ಭಾಷೆಯಲ್ಲಿ. ವರ್ಗೀಕರಣ, ಸಸ್ಯಗಳನ್ನು ಅನೇಕ ಥರದ ವರ್ಗೀಕರಣವನ್ನು ನಾವು ಮಾಡಿದ್ದೀವಿ. ಆದ್ದರಿಂದ ಸ್ನೇಹಿತರೆ, ಪರೀಕ್ಷೆಯ ದೃಷ್ಟಿಯಿಂದ ಮತ್ತು ಹೈಸ್ಕೂಲ್ ಆಗಿರ್ಬೋದು ಅಥವಾ ಕಾಲೇಜ್ ಆಗಿರ್ಬೋದು ಅಥವಾ ಡಿಗ್ರಿ ಆಗಿರ್ಬೋದು, ಯಾವುದೇ ಸ್ಟೇಜ್ನಲ್ಲಿ ಎಸ್ ಎಸ್ ಎಲ್ ಸಿ ಆಗ್ಬೋದು, ಪಿ ಯು ಸಿ ಆಗ್ಬೋದು, ಡಿಗ್ರಿ ಆಗಿರ್ಬೋದು, ಏನೇ ಆದ್ರೂ ಇವನ್ನು ನಾವು ಡಿಟೇಲಾಗಿ ಅಚ್ಚುಕಟ್ಟಾಗಿ ತಿಳ್ಕೊಬೇಕಾಗ್ತದೆ. ಆಮೇಲೆ ಪ್ರಸ್ತುತ ಕಾಟಿಲೆಡನ್ಗಳು ಅಂದ್ರೇನು, ಸಸ್ಯ ವಿಜ್ಞಾನಿಗಳು ಅದನ್ನು ಯಾವ ಥರ ವಿಂಗಡಣೆ ಮಾಡಿದ್ದಾರೆ, ಬೀಜಗಳ ರಚನೆ ಅಂದ್ರೇನು, ಅವನ್ನೆಲ್ಲ ನಾವು ಮುಂದಿನ ತರಗತಿಗಳಲ್ಲಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಧನ್ಯವಾದಗಳು. ಈಗ ಮಾಸ್ಕನ್ನು ಧರಿಸಿರಿ, ಸ್ಯಾನಿಟೈಸರ್ಸ್ ಮುಖ ಕವಚಗಳನ್ನು ಧರಿಸಿ, ಸ್ಯಾನಿಟೈಸರ್ ಅಥವಾ ಸೋಪುಗಳನ್ನು ಉಪಯೋಗಿಸಿ, ಮತ್ತು ಗುಂಪುಗಳಲ್ಲಿ ಭಾಗವಹಿಸಬೇಡಿ, ಸಾಮಾಜಿಕ ಅಂತರವನ್ನು.